ಹೇಳಿದ್ರೆ ತಿಳ್ಕೋಬೇಕು ಅನ್ನೋದು. ಇಲ್ಲ ಚಿನ್ನ, ಇರೋ ನಿನ್ ತನಕ ಬರ್ತೀನಿ ಕಣೆ.
ಈಗ ನಾನ್ ಕಲ್ತ್ಕೊಂಡ್ರೆ ಅವ್ರು ಕಲ್
ಈಗ ಡೌಟ್ ನನಗಮ್ಮನ ನಿನಗಮ್ಮನ ಅಂತ ಅನ್ನಿಸ್ತದ ಸೀರಿಯಸ್ಲಿ.
ಕಲಾವಿದ್ರು ಅದು ಪ್ರತಿಯೊಬ್ರು
ನಾ ಮಗಳಿಗಿಂತ ಅಳಿಯನ್ ಮೇಲೇನೆ ಪ್ರೀತಿ ಜಾಸ್ತಿ ಆಯ್ತು.
ಮಗಳನ್ನ ಪ್ರೀತಿಸ್ತೀವ, ಆ ಮಗ ಆಯ್ತಂಗೆ.
ಮಗ ಇದ್ದಂಗೆ ಕರೆಕ್ಟ್.
ಈಗ ಮಗನ ಅನ್ಕೊಂಡ್ಬಿಟ್ರು,
ಹಾಗಾಗಿ ಇಲ್ಲಿ ನೋಡೋ
ಮಗನು ಬೇಡ ಅಳಿ ಅನ್ಕೊಂಡ್ಬಿಟ್ರು.
ಭಾರ್ಗವ್, ಆ ಶಿವ ಸಾಂಗ್ ಅಂತೂ ಎಷ್ಟು ಹಿಟ್ಟಾಗಿದೆ. ನಾನಂತೂ ಎಷ್ಟು ಸರಿ ನೋಡಿದ್ದೀನಿ, ನನಗೆ ನೆನಪಿಲ್ಲ.
ಅದಕ್ಕಿಂತ ಜಾಸ್ತಿ ಆಗಿ ಬಾಬಾ ನನ್ನ ಕಣ್ಣಂಚಲ್ಲಿ ಸಾಂಗ್ ತುಂಬಾ ಚೆನ್ನಾಗಿದೆ ಗೊತ್ತಾ?
ಅದ್ರಲ್ಲಿ
ಅದು ಇವು ಇವನ್ ಜಾಸ್ತಿ ಇಷ್ಟಪಡ್ತಾ ಇದ್ದಿದ್ದು.
ಇಲ್ಲ ಅದ್ ನಂದೀಗ ಇಲ್ಲ ಇಲ್ಲ ಅದ್ ನನಗೆ ಇಷ್ಟ ಆಗಿದ್ದು.
ಇಲ್ಲ ಇಲ್ಲ ನಾನ್ ಇಷ್ಟಪಡ್ತಾ ಇದ್ದಿದ್ದೆ ಅದು. ಕವಿರಾಜ್ ಸರ್ ಎಷ್ಟು ನೀಟಾಗಿ ಬರ್ದಾರೆ, ಅದ್ರಲ್ಲಿ ಒಂದ್ ಲೈನ್ ಬರ್ದವ್ರೆ, ಉದ್ಯಾನವನದಲ್ಲಿ ನೀ ಹೋಗಬೇಡವೇ ಹೂವೆಲ್ಲ ನಿನ್ನಿಂದ ಎದ್ದು ಬರ್ತಾವೆ.
ಏ ಹಾ ಹಾ ಹೇಳಿ. ವಾವ್ ಕಂದ, ನಿಜವಾಗ್ಲೂ ನಿಜವಾಗ್ಲೂ
ಅದು ನನ್ನ ನೋಡ್ಕೊಂಡು ಅವ್ರಿಗೋಸ್ಕರ ಬರ್ದಿದ್ದದಂತೆ
ಅಯ್ಯಯ್ಯೋ,
ಹೇಳ್ತೀನಿ, ಇಷ್ಟೊಂದು ಲವ್ ಮಾಡ್ತೀನಿ ಅಂತ ಗೊತ್ತಿದ್ರೆ ನಾನು ಮಧ್ಯಕ್ಕೆ ಬರ್ತಾ ಇರ್ಲಿಲ್ಲ ಕಣಪ್ಪ.
ಸಿನಿಮಾಲಲ್ವಾ.
ಏ ಎಲ್ಲ ಹೇಳ್ಬೇಡಿ ಆಯ್ತಾ? ನೀವೆಲ್ಲ ಹೇಳ್ಬಿಟ್ರೆ ಮೂವಿ ಯಾವಾಗ ನೋಡ್ತಾರೆ ಇವರೆಲ್ಲ?
ಏ ಖಂಡಿತ ನೋಡೋದಕ್ಕೆ ಬೂಸ್ಟ್ ಅಪ್ ಕೊಡೋದು ಒಂದೊಂಚೂರು ಎಲ್ಲ ಹೇಳಿಲ್ಲ, ಎಷ್ಟೊಂದು ವಿಷಯ ಇದೆ, ಏನ್
ಹ್ಮ್
ಆದ್ರೆ ನಮ್ ಸಿನಿಮಾಲಿ
ಹಿಂಗನ್ಬಿಟ್ಟೆ.
ಹ್ಮ್
ವಿಲನ್ಗಳು ಜಾಸ್ತಿ ಇದ್ದಾರೆ ಅಲ್ವಾ?
ಅದ್ರ ಬಗ್ಗೆ ಮಾತ್ರ ನಿನಗೊಂದ್ ವಿಷಯ ಗೊತ್ತಾ? ಇವ್ರದೊಂದು ಶಾರ್ಟ್ ಆಗ್ಬೇಕಾರೆ ಅಲ್ಲಿ ಎಲ್ಲರೂ ಚಪ್ಪಾಳೆ ಹೊಡೆದ್ರು, ನೆನ್ಪಿದೆ ನಿಮ್ಗೆ? ಏನ್ ಹಾ ಅಲ್ವಾ?
ನಾನಿದ್ದೆ ಆ ಶಾರ್ಟ್ ಅಲ್ಲಿ.
ನಾನು ಚಪ್ ನಾನ್ ನಾನು ಇದೆ ಅಲ್ವಾ?
ಇದ್ದೆ ನೀನಿದ್ದಿದ್ದಕ್ಕೆ ಗೊತ್ತಿರೋದು.
ಇದ್ದ
ಅಲ್ಲ, ಮಂಡ್ಯ ಮಂಡ್ಯದಲ್ಲಿ ಶೂಟ್ ಆಗಿರ್ಬೇಕಾರೆ ಇಡೀ ಆಲ್ಮೋಸ್ಟ್ ಎಲ್ಲರೂ ಸೇರ್ಕೊಂಡಿದ್ರು.
ಇಲ್ಲ, ನಾನು
ನಿಮಗೆ ಆ ಸೀನ್ ನೆನ್ಪಿದ್ಯಾ? ಯಾವ ಸೀನ್ ಮಾಡಿದಾಗ ಎಲ್ಲರೂ ಬೈಯೋದು?
ನನಗ್ ಬೈಯೋದು ಫಸ್ಟ್ ಡೇ ಫಸ್ಟ್ ಶಾಟ್ ಅದು.
ಅವರು
ಹೌದು, ಆಕ್ಚುಲಿ ಹೇಳ್ಬೇಕಂದ್ರೆ ನಮಗಿಂತ ಜಾಸ್ತಿಯಾಗಿ ಇವ್ರನ್ನ ನೋಡಕ್ಕೆ ಇಡೀ ಮಂಡ್ಯ ಜನ ಎಲ್ಲ ಬಂದ್ಬಿಟ್ಟಿದ್ರು.
ಎಸ್ ಸರೋಜಮ್ಮ, ಅದೇ ತಾನೇ ಇರೋದು
ನಿಜವಾಗ್ಲೂ ಅಭಿಮಾನಿ ದೇವರಿಗೆ ನಾನು ಯಾವತ್ತಿದ್ರೂ ಚಿರಋಣಿ.
ಫ್ಯಾನ್ ಫಾಲೋಯಿಂಗ್.
ಫಸ್ಟ್ ಡೇಯಿಂದ ನಾನು ಎಲ್ಲಿ ತನಕ ಶೂಟಿಂಗಿಗೆ ಬಂದನೋ ಅಷ್ಟು ದಿನನೂ ನಿನ್ನಲ್ಲೊಂದು ಮುಗ್ಧತೆ, ಮಗುತನ ಏನಾದರೂ ಹೇಳಿದ್ರೆ ತಿಳ್ಕೋಬೇಕು ಅನ್ನೋದು. ಇಲ್ಲ ಚಿನ್ನ, ಇರೋ ನಿನ್ ತನಕ ಬರ್ತೀನಿ ಕಣೆ.
ಈಗ ನಾನ್ ಕಲ್ತ್ಕೊಂಡ್ರೆ ಅವ್ರು ಕಲ್ತ್ಕೊಂಡಂಗೆ ನನ್ ಜೊತೆ
ಆಯ್ತಾ? ಆದರೆ ನಿಂದು ಫಸ್ಟ್ ಸಿನಿಮಾ ಆಗಿತ್ತು, ಆ ಇದರಿಂದ ಹೇಳ್ತಾ ಇದ್ದೀನಿ, ಅದನ್ನ ಯಾವತ್ತೂ ಬಿಡಬೇಡಿ.
ಹ್ಮ್
ಈಗ ಡೌಟ್ ನನಗಮ್ಮನ ನಿನಗಮ್ಮನ ಅಂತ ಅನ್ನಿಸ್ತದ ಸೀರಿಯಸ್ಲಿ.
ಕಲಾವಿದ್ರು ಅದು ಪ್ರತಿಯೊಬ್ಬರು.
ನಾ ಏ ಏ ಇನ್ನೊಂದ್ ಇದಕ್ಕೆ ನಿಮ್ಮ ಅಮ್ಮನ್ ಕೂರ್ಸೋ ನಂಗೆ ಆಗ್ತಿಲ್ಲ. ನಮ್ಮ ಅಮ್ಮ ಈಗ ಆಲ್ರೆಡಿ ಪಕ್ಷಪಾತ ಮಾಡ್ತಾ ಇದಾರೆ, ಎಲ್ಲ ಅವನ ಹತ್ರನೇ ಹೋಗ್ತಾ
ಇಲ್ಲ
ನಮ್ ನಮ್ಮ ಅಮ್ಮನ್
ಇದಾರೆ ಗೊತ್ತಾ?
ಇಲ್ಲ ಕಣೆ, ಮಗಳು ನಾವ್ ನಮ್ ನಾವೆಷ್ಟು ಮಗಳನ್ನ ಪ್ರೀತಿಸ್ತೀವ, ಆ ಮಗ ಆಯ್ತಂಗೆ.
ಮಗಳಿಗಿಂತ ಅಳಿಯನ್ ಮೇಲೇನೆ ಪ್ರೀತಿ ಜಾಸ್ತಿ ಆಯ್ತು.
ಮಗ ಇದ್ದಂಗೆ ಕರೆಕ್ಟ್.
ಈಗ ಮಗನ ಅನ್ಕೊಂಡ್ಬಿಟ್ರು,
ಹಾಗಾಗಿ ಇಲ್ಲಿ ನೋಡೋ
ಮಗನು ಬೇಡ ಅಳಿ ಅನ್ಕೊಂಡ್ಬಿಟ್ರಲ್ಲ ಅಮ್ಮ.
ಲೇ ಚಿನ್ನ, ನಿಜ ಹೇಳೆ, ನಿಜ ಹೇಳೆ, ಸ್ಕ್ರೀನ್ ಮೇಲೆ ಬಿಡು. ನಿಜ ಜೀವನದಲ್ಲೂ ನಾವಿಬ್ರು ಎಲ್ಲಾದ್ರೂ ಒಂಚೂರಾದ್ರೂ ತಾಯಿ ಮಗಳಲ್ಲ ಅನ್ನೋ ಥರ ಇದ್ವಾ?
ಈಗ್ಲೇ ಹೇಳ್ತಿದ್ದೀರಲ್ಲ ತಪ್ಪು.
ಅದು
ಅವನು ಹಳ್ಳಿ ಅಂದಿದ್ರು ಪರವಾಗಿರ್ಲಿಲ್ಲ, ಮಗ ಅನ್ಬಿಟ್ರಿ. ಮಗಳನ್ ಬಿಟ್ಬಿಟ್ಟು ಮಗನ್ ಹೊಗಳುತ್ತಿದ್ದೀರ, ಇದೆಲ್ಲ ತಪ್ಪಲ್ವಾ?
ಈಗ ಆಯ್ತಾಯ್ತು, ಒಂದ್ ನಿಮಿಷ ಇರೋ. ಈಗ ಯಾರು ನಮ್ಗೆ ಚೆನ್ನಾಗಿ ಬೈತಾರೋ ಅವ್ರಿಗೆ ನಮ್ಮ ಮೇಲೆ ಪ್ರೀತಿ ಜಾಸ್ತಿ. ನಿಮ್ಮಮ್ಮ ನಿನ್ಕಿಂತ ನನಗ್ ಜಾಸ್ತಿ ಬೈತಾ ಇರೋದು.
ಇಲ್ಲಿ ನನ್ನ ಬೈತಲ್ಲ, ನಿನ್ನ ಮಾತ್ರ ಹೊಗಳ್ತಾ ಇರೋದು. ಓಕೆ, ಎಲ್ಲೆಲ್ಲ ಕಟ್ ಮಾಡಿ ಪೂರ್ತಿ ಸ್ಕ್ರೀನ್ ಅಲ್ಲೆಲ್ಲ ನಿನ್ನ ಅಮ್ಮ ನೋಡಮ್ಮ ನೋಡಮ್ಮ ಇದು ತಪ್ಪಮ್ಮ, ನೀವು ಹಂಗೆಲ್ಲ ಇದ್ ಮಾಡಂಗಿಲ್ಲ.
ಅಲ್ಲ ಅಲ್ಲ ಅಲ್ಲ, ಸಿನಿಮಾಲಿ ಸಿನಿಮಾಲಿ ಸಮಾಧಾನ, ಸಿನಿಮಾಲಿ
ನೀನ್ ನನ್ನ ಮಾತಾನೆ ನಂಗೆ ಕೊಡೋದಿಲ್ಲ.
ಒಂದೆಲ್ಲ ಆಯ್ತು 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 ಆಯ್ತು.
ಚಾನ್ಸೇ ಇಲ್ಲ.
ನಂಗ್ ಗೊತ್ತಿಲ್ಲ ನಮ್ಮ ಅಮ್ಮ
ಒನ್ ಒನ್ ಮತ್ತೆ ಹೌದು ಹೌದು ಪಾಪ
ಸಿನಿಮಾಲಿ ನಿನಗಿಂತ ನನಗ್ ಚೆನ್ನಾಗಿ ಬೈದಿರೋದು ಕರೆಕ್ಟಾ? ನನ್ ಮೇಲೆ ಪ್ರೀತಿ ಜಾಸ್ತಿ.
ನಂಗೂ ಬೈತಿದಾರೆ.
ಪಾಪ ಹೊಡೆದವ್ರೆ, ಒದ್ದವ್ರೆ, ಎಲ್ಲ ಮಾಡವ್ರೆ.
ಒದ್ದೆ ವರದೆ ಎಲ್ಲ ಮಾಡಿದ್ದೀನಿ. ಇಲ್ಲಿ ಮಗಳನ್ನ ಇಷ್ಟು ಪ್ರೀತಿಸ್ತೀನಿ ಅಂತ ಅಂದ್ರೆ ಇವ್ರಿಗೆ ತೋರಿಸ್ತಿರೋ ಪ್ರೀತಿ ನಿನ್ ನಿನ್ ತಿಳ್ಕೊ, ನಿನ್ ಚಾಯ್ಸ್ ಎಷ್ಟು ಚೆನ್ನಾಗಿದೆ, ನೀನ್ ಎಷ್ಟು ಗುಡ್ ಗರ್ಲು ಆ ಥರ ಅಂತ ಹೇಳ್ಬಿಟ್ಟು.
ಹ್ಮ್ ಪಾ ಹೇಳ್ ಖುಷಿ ಆಯ್ತು. ಏ ದೋಸೆ ಬರ್ಲಿ ಇನ್ನೊಂದೆರಡು.
ಆದ್ರೂ ನಾನ್
ಇನ್ನೊಂದೆರಡು ಬೇಡ ಬೇಡ ಆಯ್ತಾ?
ಆದ್ರೂ ಆದ್ರೂ
ಇವ್ ನಿಜ ಹೇಳ್ತೀನಿ, ಫಸ್ಟ್ ಡೇ ಬಂದು ಶಾರ್ಟ್ ನಿಂತಾಗ್ಲೂ ನಾನು ಫಸ್ಟ್ ಯಾರೇ ಆರ್ಟಿಸ್ಟ್ ಆದರೂ ಅವ್ರು ಹೇಗೆ ಅಂತ ಫಸ್ಟ್ ನೋಡ್ತೀನಿ. ನಿನ್ನ ನಿನ್ನ ಜೊತೆ ಬೈಯೋ ಶಾರ್ಟ್ ಇತ್ತು, ನೆನಪಿದ್ಯಾ?
ಹ್ಮ್ ಹೌದು ನೋಡಿ, ಡೈರೆಕ್ಟರ್ ಎಷ್ಟು ಮೋಸ ಮಾಡಿದ್ದಾರೆ.
ಬಾಗ್ಲೆಲ್ಲ ಹಾಕೊಂಡು.
ಫಸ್ಟ್ನೇ ದಿವಸನೇ ಬೈಯೋ ಶಾರ್ಟ್ ಆಗಿ ಇಟ್ಬಿಟ್ಟಿದ್ದಾರೆ
ಇರ್ಲಿ
ನಿನಗ್ ಬೈಯೋದು ನನಗ್
ಅಷ್ಟೇ.
ಕಣೆ, ಇರ್ಲಿ ಪರವಾಗಿಲ್ಲ.
ಬೈಸ್ಕೊಳ್ಳೋದು.
ಈಗ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡ್ತೀವಿ ಅನ್ಕೋ, ಆಡಿಯನ್ಸು ನಮಗೆ ಬೈದಾಗಲೇ ಅವರು ನಮ್ಮನ್ನ ಒಪ್ಕೊಂಡಿದ್ದಾರೆ, ನಾವು ಕೆಲಸ ಚೆನ್ನಾಗಿ ಮಾಡಿದ್ದೀವಿ ಅಂತ ಅರ್ಥ.
ಹ್ಮ್ ಹ್ಮ್ ಆದ್ರೆ ಪಾಪ ಬೈಸ್ಕೊಂಡಿದ್ ನಾನೇ ತಾನೆ.
ಎಲ್ಲ ಹೊಗ್ಲೇಬೇಕು ಅಂತಾನೆ ಇಲ್ಲ, ಆ ಪಾತ್ರನ ಹೊಗಳ್ತಾರೋ ತೆಗಿತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅರ್ಥ ಆಯ್ತಾ? ಆ ಫಸ್ಟ್ ಶಾರ್ಟಲ್ಲಿ
ಅದಕ್ಕೆ ನಂತರ ಮಗು ತರ ಇದು ಕೇಳಿಸ್ಕೋಬೇಕಲ್ಲ ದೊಡ್ಡವ್ರು ಏನ್ ಮಾತಾಡ್ತಾರೆ ಅಂತ.
ಆಯ್ತಪ್ಪ, ಕೇಳಿಸ್ಕೊತಿದೀನಿ. ಎಂತ ಅವ್ರು ಆಲ್ರೆಡಿ ನಿನ್ ಬಗ್ಗೆ ತುಂಬಾ ಹೇಳಿದ್ದಾರೆ, ನಾನೊಬ್ಳೆ ಪಾಪಿ, ಯಾರು ಒಳ್ಳೋರು ಹೇಳೋರಿಲ್ಲ.
ಆಯ್ತಾ? ಇಲ್ಲ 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 ಚಿನ್ನ, ಇಲ್ಲ ಆಯ್ತಾ? ಆವತ್ತು ಕೂಡ ನಿನಗೆ ಫಸ್ಟು ನನ್ನ ಶಾರ್ಟ್ ನನ್ನ ಡೈಲಾಗ್ ಇದ್ದಿದ್ರು ನಿನ್ನನ್ನು ಅಬ್ಸರ್ವ್ ಮಾಡ್ತಿದ್ದೆ ನಾನು
ನೀವು
ನನ್ ಜೊತೆ ಮಾತಾಡ್ಕೊಂಡಿದ್ರಿ ತಾನೆ, ಯಾವಾಗ ಅಬ್ಸರ್ವ್ ಮಾಡ್ತಿದ್ರಿ?
ನಿಜವಾಗ್ಲೂ. ಹಾ, ನಾನು ಶಾರ್ಟಲ್ಲಿ ಇದ್ದೀನಿ, ಇವಳು ನಾನು ನಿಂದು
ಅಲ್ಲ ಕಣೋ, ಏನಂತಾರೆ ಆ ಇದ್ರಲ್ಲಿ ಶೂಟಿಂಗ್ ಸೆಟ್ ಅಲ್ಲೂ ನಿನ್ನ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು, ಈಗ್ಲೂ ಕೂಡ ನಿನ್ನ ಸಪೋರ್ಟ್ ಮಾಡ. ಅಲ್ಪ ಸ್ವಲ್ಪ ನನಗೊಂದ್ ಚೂರಾರು ಬಿಡ್ಕೊಡೋ, ಪಾಪ ಅಲ್ವೇನೋ ನಾನು.
ಅಂಬೆಗಾಲ್ ಇಟ್ಟು ಇಡ್ತಾರ ಮಗು. ಅವತ್ತೊಂದು ದಿನ ನಾವು ಎತ್ತಿ ಅದನ್ನ ಮುದ ಇದು ಮಾಡ್ಬೇಕು ಅದರಲ್ಲಿ.
ಆ ಅಮ್ಮ, ಆ ಲೆಕ್ಕದಲ್ಲಿ ನಾನು ಹಂಗೇನೆ ಅಲ್ವಾ?
ಅಯ್ಯೋ ಇಲ್ಲ, ನೀನು ಆಲ್ರೆಡಿ ಗೋಡೆ ಹಿಡ್ಕೊಂಡು ನಡೀತೀನಿ.
ಆಲ್ರೆಡಿ ಎರಡನೇ ಫ್ಲೋರಲ್ಲಿ ಇದೆಯಾ ನೀನು?
ಹ್ಞೂ.
ನಾನೇನ್ ಎರಡನೇ ಫ್ಲೋರ್ ಅಲ್ಲಿ ಇಲ್ಲ, ಮೇ ಬಿ ಒಂದು ಗ್ರೌಂಡ್ ಫ್ಲೋರ್ ಇಂದ ಚಿಕ್ಕದೊಂದು ಫಸ್ಟ್ ಫ್ಲೋರಿಗೂ ಮಧ್ಯದಲ್ಲಿ ಇದ್ದೀನಿ ಅಷ್ಟೇ.
ಎರಡನೇ ಸಿನಿಮಾ ಅಲ್ವಾ?
ಇಲ್ಲ.